Hi, welcome back my YouTube channel.
ವಿಡಿಯೋನ ದಯವಿಟ್ಟು ಕೊನೆವರೆಗೂ ನೋಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಗುಂಡಮ್ಮನ ಜೋಳಿಗೆ ಆಟ ಆಡ್ತಾವೆ. ಸ್ಕೂಲ್ಗೆ ಹೋಗಲ್ಲ ಚಾರು? ಯಾಕೆ ಹೋಗಲ್ಲ? ಯಾಕ? ಏನು ನೋಡಿ ರೀಸನ್, ಕೆಮ್ಮಂತೆ. ಕೆಮ್ಮು, ಕೆಮ್ಮಿಗೋಸ್ಕರ ರಜಾ ಆಗ್ತಾವಳೆ. ಸೂಪರ್. ನಮ್ ಗುಂಡಮ್ಮ ಇನ್ನ ಮಲ್ಕೊಂಡವಳೆ. ಆಹಾ, ಈಚೆಗಡೆ ವೆದರ್ ನೋಡೋಣ ಬನ್ನಿ. ಬಾ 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 ಬಾ, ಮಿನಿ ಕಾಶ್ಮೀರ ಆಗ್ಬಿಟ್ಟಿದೆ ನಮ್ದು. ಫುಲ್ಲು ಮಂಜು ವರಿಸಿದ ಆವರಣವಾಗಿದೆ, ಏನು ಕಾಣಿಸ್ತಾನೆ ಇಲ್ಲ. ಈಚೆ ಮಧು, ಏನ್ ಮಾಡ್ತಾ ಇದೀಯ ಮಧು?
ಸರಿ.
ಏನ್
ದಮ್ ಬಿರಿಯಾನಿ.
ಬಿರಿಯಾನಿ?
ದಮ್ ಬಿರಿಯಾನಿ.
ದಮ್ಗೆ ಬಿರಿಯಾನಿ, ದಮ್ಗೆ ಬಿರಿಯಾನಿ ಹಾಕ್ತೀಯಾ?
ಮಾಡ್ತೀನಿ.
ಇಲ್ಲಿಗೆಲ್ಲ ದಮ್ಗೆ ಹಾಕ್ತಾ ಇದಾರೆ ಇಲ್ಲಿ ಈಚೆ ಎಲ್ಲ ನೋಡ್ದ? ಹಾ, ಈಚೆ ನಮ್ಗೆ ದಮ್ಗೆ ಹಾಕ್ತಾ ಇರೋದು. ಬೆಳಿಗ್ಗೆನೆ ಚಿಕನ್ ತಂದ ಮಧು.
ನಿಂಗೆ ಗೊತ್ತಿಲ್ಲ.
ರೀ, ಇದು ಸ್ಟೋರಿ ಏನಾಯ್ತು, ನೆನ್ನೆ ನಾನ್ ಬರ್ಬೇಕಂತ ಅಂತ ಹೇಳಿದ್ದೆ, ಬರ ಆಗಿತ್ತು. ಅಷ್ಟಲ್ಲಿ ಎಲ್ಲ ಬಿಡಿಸಿ ತಾ ಬಂದ್ ಮಾಡಿ ಅಂತ ಹೇಳಿದ್ದೆ. ಅಷ್ಟ್ರಲ್ಲಿ ನೋಡಿದ್ರೆ ನನ್ನ ತಮ್ಮನಿಗೆ ತರ್ಸ್ಕೊಬಿಟ್ಟವಳೆ. ಇವಾಗ ನೋಡಿದ್ರೆ ಆಮೇಲೆ ಎಲ್ಲ ರೆಡಿ ಆಗೈತೆ. ನನಗ್ ಶಾಕು, ಏನ ಏನ್ ರೆಡಿ ಆಯ್ತು, ಏನಾಯ್ತು ಅಂತ.
ಏನೋ ಮಾಡಿದ್ಲು.
ಏನೋ ಮಾಡೋದು ಮಗು.
ಏನು ಮಾಡ್ತೀನಿ?
ನೋಡಿ, ಇವಳು ಅಲ್ಲಾಡ್ತ್ಲು. ಇವಳು ಏನೋ ಇಲ್ಲಿ ಆಟ ಆಡ್ಬೇಕಾದ್ರೆ ಏನೋ ಮಾಡಿರ್ತಾಳೆ. ಕಿವಿ ಕಿರಿಕು.
ಕಿತಾಪತಿ ನಮ್ಮ ಮನೇಲಿ.
ಕಿತಾಪತಿ ನಮ್ಮ ಮನೇಲಿ ಇವಳೆ.
ಸರಿ, ನಾಳೆ ಇವಾಗ ಮಾಡ್ಕೊಡ್ತೀನಿ. ಕೇಕ್ ಅಂತೆ. ನಿನ್ನೆ ಮಾಡಿ ಖಾಲಿ ಬಾಲ್ ಕುಚ. ನಿನ್ನೆ ಮಾಡಿ ಖಾಲಿ ಕೇಕ ಕುಚ ಆಯ್ತು. ಕಾಯಿ ಅವಳು ರೆಡಿ ಮಾಡಿ ಸ್ಕೂಲ್ ಕಳಿಸ್ರಿ ಇವನ.
ನಾಟಕ ಆಯ್ತು ಜಾಸ್ತಿ.
ಮತ್ ಕೇಕ್ ಇಲ್ಲ, ನಿನ್ನೆಲ್ಲ ತಿಂದೆ ತಾನೆ.
ಕೇಕು ಬೇಕಾ ಇವಾಗ? ಕೇಕ್ ಬೇಕಾ? ಸ್ಕೂಲ್ ಸ್ಕೂಲ್ ಕೋತಿಯಾ? ಸ್ಕೂಲ್ ಕೋತಿಯಾ? ಕೇಕ್ ಬೇಕಾ ಹೇಳು.
ಅದು ಕಣ್ಣಂಗ್ ನೀರು.
ಓಹೋ, ಜಲಧಾರೆ.
ಹ್ಮ್ ಬರ್ರಿ ಡೌಗಳೇ.
ಏ
ಸುಮ್ಮನೆ ಆಯ್ತು ಅವನು ಫೋನು.
ಫೋನ್ ಇವಾಗ ಸ್ಕೂಲ್ಗೆ ಹೋಗ್ತೀಯಾ? ಹಾಂ, ಅಲ್ಲೋಡು ಅಲ್ಲೋಡು.
ಕೆಮ್ಮು.
ಇಷ್ಟೊತ್ತಿಗೆ ಏನು ಮಧು ಬಿರಿಯಾನಿ?
ಹ್ಞೂ ಯಾವಾಗ ಒಂದೇ ಥರ ಯಾಕೆ ರುಬ್ಬಿಟ್ಟು ಮಾಡ್ತೀನಿ ಇವಾಗ ಸ್ವಲ್ಪ
ಹ್ಞೂ
ಸಿಂಪಲಾಗಿ, ಜಾಸ್ತಿ ಮಸಾಲೆ ಹಾಕಲ್ಲ.
ಹ್ಞೂ ಹೋಗ್ತೀಯಾ?
ಅಕ್ಕಿ ಹೋಗು
ಹೋಗಕ್ಕಿ ಹೋಗಮ್ಮ.
ಹೋಗು, ಅಕ್ಕಿ ತರೋಗ್ ಚಾರು. ಏನಾತೈತೆ? ಸ್ಪೂನು
ಫೋನ್ ಬೇಕು, ಫೋನು ಫೋನ್ ಬೇಕು ಅಂದರೆ ಇವಾಗ ಸ್ಕೂಲ್ಕ ಒದ್ದು ಕಳಿಸ್ತಾ ಇರೋದಷ್ಟೇ ಕೆಲಸ.
ಸರಿ ಹೋಗು, ಉಯ್ಯಾಲೆ ಆಡೋಗು.
ಏ ಮಗುನೇ ಬಿಡಿಸ್ಬಿಡ್ತಾಳೆ.
ಹ್ಞೂ
ದಮ್ ಬಿರಿಯಾನಿ ಮಾಡ್ತಾ ಇದೆಯಲ್ಲ, ಅದಕ್ಕೇನೇನು ಹಾಕೋ ಸ್ವಲ್ಪ ನನಗೂ ಹೇಳು.
ಹ್ಞೂ ನಾನು ಈ ಥರ ಜಾಸ್ತಿ ಟ್ರೈ ಮಾಡಿಲ್ಲ, ಇವತ್ತೇ ಮಾಡ್ತಿರೋದು.
ಪರವಾಗಿಲ್ಲ ಹೇಳು, ನನಗೂ ಯಾವಾಗ ಬ್ಯಾಚುಲರ್ ಮಾಡಬೇಕು ಅಂದ್ರೆ.
ಅಂತ ಮಾಡಲ್ಲ.
ಹ್ಞೂ
ಇದೆಲ್ಲ ಒಗ್ಗರಣೆ ಸ್ಪೈಸಸ್ಸು, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಫಸ್ಟು ಎಣ್ಣೆ ಹಾಕೋತಾರೆ ನೋಡು, ಅದಕ್ಕೆ.
ಹ್ಞೂ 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 ಹ್ಞೂ
ಓಕೆನಾ?
ಅದು ಈರುಳ್ಳಿ ಏನೇನೋ ಟೊಮೆಟೊ ಎಲ್ಲ ಹಾಕೊಂಡಿದ್ದಲ್ಲ, ಅದೆಷ್ಟು ಹಾಕೊಂಡಿದ್ದೆ?
ಅದು ಎರಡು ಟೊಮೆಟೊ, ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿರೋದು, ಅದು ಒಗ್ಗರಣೆಕ.
ಹ್ಞೂ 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 ಹ್ಞೂ
ಪುದೀನ ಇಲ್ಲ. ಇದ್ರೊಳಗಡೆ ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊಬ್ಬರಿ.
ಹ್ಞೂ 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 ಎಷ್ಟೆಷ್ಟು?
ಸೊ ಸ್ವಲ್ಪನೇ, ಒಂದು ಫುಲ್ ಗಡ್ಡೆ ಬೆಳ್ಳುಳ್ಳಿ ಐತೆ,
ಸ್ವಲ್ಪ ಸ್ವಲ್ಪ ಅಂದರೆ ಹೇಳ್ಬೇಕು. ಇವಾಗ ನಮ್ಮಂಥವ್ರು ಇರ್ತಾರಲ್ಲಮ್ಮ,
ಅದು ಕೇಳಿಸಂಗಿಲ್ಲ.
ನೋಡ್ಕೊಂಡು ಮಾಡೋ ಅಂಥವ್ರು.
ಸರಿ, ಒಂದು ಇಷ್ಟು ಶುಂಠಿ, ಒಂದು ಆರು ಮೆಣಸಿನ್ಕಾಯಿ ಹಾಕಿದ್ದೀನಿ.
ಹ್ಞೂ ಹೇಳ್ಬೇಕು. ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಓಕೆನಾ? ಬೆಳ್ಳುಳ್ಳಿ ಒಂದು ಫುಲ್ ಗಡ್ಡೆ.
ಹ್ಞೂ
ಇದು ಒಂದು,
ಹಾಂ ಹೇಳು.
ಇದು ಅರ್ಧ ಚಿಪ್ಪಲ್ಲಿ ಕಾಲು ಭಾಗ ಅಷ್ಟೆ.
ಹೌದಾ?
ಹ್ಞೂ ಒಂದು ಮೂರು ಪೀಸು ರುಬ್ಬಾಕ ಚಕ್ಕೆ,
ಹ್ಞೂ ಹ್ಞೂ ಚಿಕನ್ ಅರ್ಧ ಕೆ ಜಿ ಚಿಕನ್ನಾ?
ಅರ್ಧ ಕೆ ಜಿ ಚಿಕನ್ನು
ಹ್ಞೂ.
ಇಷ್ಟೇ. ಆಫ್ ಮಾಡಿ ಲವಂಗ ಇದು ಯೂಸ್ ಮಾಡ್ಕೋ, ಇಲ್ಲ ಯಾರಿಗ ಕೇಂದ್ರ ಕೊಟ್ಟು. ಓಕೆನಾ?
ಏನು ಮಧು, ಬಿರಿಯಾನಿ ರೆಸಿಪಿ?
ಏನು ಸ್ಪೈಸಸ್ಸು ಹಾಕಿದ್ಮೇಲೆ ಈರುಳ್ಳಿ
ಹ್ಮ್ ಹ್ಮ್
ಈರುಳ್ಳಿ ಫ್ರೈ ಆಗಬೇಕು, ಅದನ್ನ ಪಾಸ್ ಮಾಡಬೇಕು.
ಹ್ಮ್ ಏನಿಲ್ಲ, ಇದೆಲ್ಲ ಕಂಟಿನ್ಯೂಸ್ಲಿ ಇರುತ್ತೆ.
ಏಕೆ ಕಂಟಿನ್ಯೂಸ್ಲಿ ಇರಾಕ ನಂದು ಸ್ಟೋರೇಜ್ ತುಂಬೋಗ್ಬಿಡುತ್ತೆ.
ಅಲ್ಲ, ನಾನು ಹಿಂಗೆ ಮಾತು. ಬಿರಿಯಾನಿ ಆಗೋಯ್ತು,
ನೀನು ಮಾಡೋ ಅಷ್ಟೊಂದು ಬಿರಿಯಾನಿನೇ ಆಗೋಯ್ತು.
ಏನ್ ಮಾಡೋಕ್ಕಾಗಲ್ಲ.
ನೀನೆಲ್ಲ ಮಾಡೋದು ಹೇಳೋದು
ಏಯ್ ಸಾಕು, ಊಟ ಮಾಡಬೇಕು. ಎತ್ತಿಕ್ ಫಸ್ಟು ಎಲ್ಲ ಇವಾಗ ಊಟ ಬೇಕು.
ಇರು, ತಿನ್ಬಿಟ್ಟು ಹೋಗಿ.
ಟೈಮ್ ಆಯ್ತು, ಟೈಮ್ ಆಯ್ತು.
ಅಯ್ಯೋ,
ಏನು?
ನೀನ್ ಏನ್ ಮಾಡ್ತಾ ಇದೀಯಾ? ಸುಮ್ನೆ ಓಡಾಡ್ತಾ ಇದೀಯ, ಏನು ಮಾಡ್ತಾ ಇಲ್ಲ ನೀನು.
ನಾನೇನು ವಾಕಿಂಗ್ ಮಾಡ್ತಾ ಇರೋದು.
ಏನು ಮಾಡಬೇಡ.
ಏನ್ ಮಾಡ್ಬೇಕು ಹೇಳಿ ಇವಾಗ? ಎಲ್ಲ ನೀನೇ ಮಾಡಿದ್ಯಲ್ಲ ನಾನೇ.
ನಾನು ಹೇಳದ್ ಮಾಡ್ಬೇಕು, ಅದಕ್ಕೆ ಹೇಳ್ತಿ ಹೇಳಿದ್ ಮತ್ತೆ ಕೇಳ್ಬೇಕು ಅಂತ. ಬುದ್ಧಿವಂತನ್ ತರ ಆಡಕ್ ಹೋಗ್ಬೇಡ.
ತುಳಿಬಾರ್ದು
ಹಾ,
ತುಳಿಬಾರ್ದು. ಯಾರು ತುಳಿದಿರೋದು ಇದು?
ಏಯ್ ಯಾಕ?
ಯಾರು ಆಟ ಸಾಮಾನೆಲ್ಲ ಬೀಳುತ್ತೆ.
ನಾನೇನು ಮಾಡಿಲ್ಲಮ್ಮ.
ಪಪ್ಪಾನೇ ಮಾಡಿ,
ಏನು
ನಾನು ಮಾಡೋದ್ರು ಅದು ಮಾಡ್ತೀಯ.
ಇವಾಗ ಹೆಂಗ್ ಮಾಡೋದೆಲ್ಲ ಇದು?
ಸೈಡ್ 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 ಇಕ್ಕಟ್ ಮಾಡ್ಬೇಡ್ರಿ, ಸೈಡ್ ಹೋಗ್ರಿ. ಸೈಡ್ ಕೋತೀರಾ?
ಬೀಳ್ತಿರೋದು ನೋಡು.
ಯಾರು? ಸಾರಿ ಸಾರಿ ಬೇಟಿ, ಸಾರಿ ಬೇಟಿ.
ಆಗ್ತಾನೆ ಇಲ್ಲ.
ಆಗಲ್ಲ, ನನ್ನ ಮಾತು ಕೇಳು ಅನ್ನೋದು. ಅದಕ್ಕೆ ನಾನು ಮಾಡೋದ್ರು ಹಾಳು ಮಾಡಿ ಇಟ್ಕೊಂಡೆ, ರೆಸಿಪಿ ಹೋಯ್ತು. ನಾನು ಒಂದೊಂದು ಕ್ಲಿಪ್ ತಗೊಳೋದು ಇನ್ನೇನು ಕೇಳು, ಅದ್ರ ಭಾಳ ನೋಡಿನಿ. ಅಲ್ಲಿ ಸುಮ್ಮನೆ ಓಡ್ತಾನೆ ಐತೆ, ಆಫ್ ಮಾಡೋಗು.
ಎಲ್ಲಾರು ನಿಂತ್ಕೊಂಡಿದ್ರು.
ಯಾಕ ಎಲ್ಲಾರು ನಿಂತ್ಕೊಂಡಿದ್ರು?
ಜನ ಜಾಸ್ತಿ ಇದ್ರಾ?
ನೀನ್ ಸುಮ್ದೊಳಗಡೆ ನಿಂತ್ಕೊಂಡು ಹೋಗ್ಬೇಕಾಗಿತ್ತು ತಾನೇ?
ನಾನು ಒಂದು ಐಸ್ ಕ್ರೀಮ್ ತಗೊಂಡಿದ್ದೀನಿ.
ಏನು
ಐಸ್ ಕ್ರೀಮ್.
ಐಸ್ ಕ್ರೀಮ್ ಇತ್ತಾ?
ನಾನೇನ್ ಈ ಚಳಿಯಾಗ ಐಸ್ ಕ್ರೀಮ್ ಅನ್ಕೊಂಡ್.
ಶಾಕ್ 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 ಆಗೋದು. ಎರಡು ಐಸ್ ಕ್ರೀಮು ನೀನ್ ಒಂದ್ ಕೇಳಿದ್ರೆ ಅವ್ರು ಎರಡು ಕೊಟ್ಟವ್ರ?
ಹೇಳಿದೆ.
ಯಜಮಾನ್.
ಚಾರು, ನಮ್ ಚಾರು ಅಳ್ತಾ ಇದ್ದಾಳೆ. ಅಯ್ಯಯ್ಯೋ, ನಮ್ ಚಾರು ಅಳ್- ಓ ಮಾತಾಡ್ತಾ ಇದ್ಲು.
ಗುಂಡೋ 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 ಹೇಗ?
ಗುಂಡಮ್ಮ, ಅಯ್ಯೋ ಕಳಿ ಗುಣಮ್ಮ, ಗುಣ ಗುಂಡಮ್ಮ, ಗುಣಮ್ಮ, ನಾನು ನಾನು ವಾಕು ವಾಕು.
ಹಬ್ಬ ನಂಗೊಂದು ಊರು ನಾನು ತಂದಿದ್ದ ನೋಡ.
ಹ್ಮ್ ಹ್ಮ್ ಇವಾಗ ಒಂತ ನೋಡು. ಅಕ್ಕ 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 ನಮ್ಮ ಓ ಇಬ್ರು ಕೆಮ್ಮು. ಐಸ್ ಕ್ರೀಮ್ ಕ್ಯಾ ಐಸ್ ಕ್ರೀಮ್ है?
ಹಾ.
कौन सा आइसक्रीम है?
हाँ, ग्रीन ग्लास है, पिंक आइसक्रीम है तो।
ಪಿಂಕ್ ಐಸ್ ಕ್ರೀಮ್. ಹಾ.
ಮೇರೆ ಕೋ ನೈ
ನೈ ಚಾಯೆ.
खाओ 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 खाओ।
नहीं चाहिए, नहीं खाऊंगा. ನೀನಷ್ಟು ಹಿಂದಿ ಕೂಡ ನನಗೆ ಬರಂಗಿಲ್ಲ ಚಾರು.
हाँ, फ्रेश आ गया।
ಹಾ, ಮಮ್ಮಿ ಜೊತೆ ಮಾತಾಡಿ ಹಿಂದಿ.
ನಂಗೂ ಬರಲ್ಲ.
ಏನ್ ಬರ್ತೈತಲ್ಲ, ಹೇಳ್ಕೊಡ್ತಾಳಂತ ಹೇಳ್ಕೊಳ್ಳು ಕೇಳ್ತಾ ನಾಳೆಯಿಂದ.
ಊಟ ತಿನ್ನ ಏನ್ ಬೇಕು?
आइसक्रीम चाहिए।
ಅಲ್ಲ ಅಲ್ಲ, ಊಟ ಊಟ ಬೇಕು ಅನ್ನೋಕೆ ಏನ್ ಅನ್ಬೇಕು? ಹಾ, ನಂಗೆ ಊಟ ಬೇಕು ಅನ್ನೋದಕ್ಕೆ ಏನ್ ಅನ್ಬೇಕು ಹಿಂದಿಯಲ್ಲಿ?
ಏನಪ್ಪ ಏನು?
ನೀನ್ ಹೇಳು, ನನ್ಗೇನ್ ಗೊತ್ತು, ನೀನೇ ತಾನೇ ಹಿಂದಿ ಹೇಳು.
ನಂಗೆ ಊಟ ಬೇಕು ಏನಂತಾರೆ ಹಿಂದಿಯಲ್ಲಿ?
ಊಟ ಜಾओ, ಊಟ ಜಾओ।
ಹಾ, ಖಾನಾ ಚಾಹಿಯೇ.
खाना चाहिए।
ಹ್ಮ್
आइसक्रीम ले लो, आइसक्रीम
ನೈ ನೈ ಚಾಹಿಯೇ.
आइसक्रीम चाहिए, आइसक्रीम आइसक्रीम
ನನ್ನ ಮಗಳು ಈ ಹಿಂದಿ ಮಾತಾಡೋಣ, ಅವ್ರ ಫ್ರೆಂಡ್ಸೇ
आइसक्रीम।
ಎಲ್ಲ ಇಲ್ಲಿ ಹಿಂದಿ ಹಿಂದಿ ಮಕ್ಳು ಇರೋದು. ಅವ್ರ ಜೊತೆ ಸೇರಿ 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 ಹಿಂದಿ ಕಲ್ತಾಳೆ. ಹಿಂದಿ ಕಲ್ಸೋ ಅವಶ್ಯಕತೆ. ಹಿಂದಿ ಇಂಗ್ಲೀಷ್ ಹಿಂದಿ ಇಂಗ್ಲೀಷ್ ಬಂದ್ರೆ ಇಡೀ ದೇಶನೇ ಸುತ್ತಬೋದು.
चाहिए। ಆ ನಮ್ಮ ಕೇಳಿ.
ಹಾ ಹಾ ಅವಳ ಮಾತು ಕೇಳಿ. ಎಲ್ಲಿ ಅವಳು? ಎಲ್ಲಿದೆ? ಬನ್ನಿ, ಕಾಣಿಸ್ತಾ ಎಲ್ಲಿ ಕಾಣಿಸ್ತಾ ಇಲ್ಲ, ಬನ್ನಿ.
ಅಮ್ಮ ಹೋಗಮ್ಮ, ನಂಗೆ ಬಿಚ್ಚಾಕ ಆತರ ಜೋಳಿಗೆ. ಮಮ್ಮಿ ಸ್ವಲ್ಪ ಕೊಡಮ್ಮ, ನಾನು ಎತ್ಕೋತೀನಿ.
ಹ್ಮ್ ಬೇಡ ಬೇಡ ಬೇಡ
ಬಿಡ್ಯೋ ಬಿಡ್ಯಾ?
ಗುಂಡಮ್ಮ
ಬೇಡ, ಸುಮ್ಮನೆ ಬಿಡ್ತೀಯಾ?
ನೀ ಸರಿ ಅಪ್ಪನ ಬಿಸ್ಕೊಂಡು.
ಜೋಳಿಗೆ ಹೊರ ಮನೆ ಹೊರತಾನೆ ಎಲ್ಲ ಅವಳು ಕೇಳು, ಗುಂಡಮ್ಮ ಗುಂಡಮ್ಮ
ಪಾಪನೇ ಹಾಕ್ಸು, ಮಾತಾಡ್ಸು. ಆಡೆ ನಮಗ ನೀನ ನಮ್ಮ
ಹೇಳು. ನೀನ್ ಮುಟ್ಟಿದ್ರೆ ಅವಳು ಮಕ್ಕಳ ತರ ಮಾಡ್ಕೊತಾಳೆ ಯಾರು
ಅವಳು ಹಿಂಗಲ್ಲ, ಹಿಂಗೆ ಜೋರಾಗಿ
ನೋಡು. ನಾನು ಮುಟ್ಟಿದ್ದೀನಿ, ಅವಳು ಕಾಣಲ್ಲ. ನೀನ್ ಮುಟ್ಟು, ನೀನ್ ಕೇಳು. ಆಗ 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 ಮುಟ್ಟಿ ಒಳಗೆ ಕೇಳ್ಕೊಂತಾಳೆ
ಹಿಂಗೆ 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 ಮಗುನ್ ಕೈಯೋ ಹೊಡಿ ಹೊಡಿಯೋಣ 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 ಹೊಡಿ ಅವಳು.
ನೋಡಾಗ ಗ್ಯಾಪ್ ಅವಳು ನಾಲ್ಗೆ ನಾಲ್ಕು ಮುಟ್ಟು ಗ್ಯಾಪ ಕೈ ಕಾಗತ್ತೆ. ಏಯ್ ಮುಟ್ಬೇಡ.
ಅಯ್ಯಯ್ಯಯ್ಯ, ನೋಡು ಕೂದ್ಲು
ಏಯ್ ಓಯ್ ಬಾ.
ಕೂದ್ಲು
ನಾನು ಎತ್ಕೋಬೇಕು.
ಏಯ್ ಮಾಮ ಹೋಗೋಣ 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 ಹೋಗೋಣ. ಏಯ್ ಬಾ ಬಾ ನೀನು ಹೋಗೋಣ ಬಾ.
ಅಮ್ಮ
ಮಾಮ ಮಾಮ ನೀನು ಮಾಮ ನಾವು ಹೋಗೋಣ.
ಎರಡು ಗಾಡಿ ಐತೆ,
ಏಯ್
ಎರಡು ಗಾಡಿ ಐತೆ, ಎರಡು ಗಾಡಿ ಐತೆ ಅಂತೆ.
ಎರಡು ಗಾಡಿ ಕುಡಿಸ್ತಾರೆ ಯಾರು?
ನೀನೆ ಪಾಪ ಅಪ್ಪ ಅಪ್ಪ ಎತ್ಕೋ.
ಬಾ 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 ಮಾಮ ಬಾ.
ಹೆಂಗೈತೆ ನವಿ? ನಿಜ ಮಸಾಲೆ
ಚೆನ್ನಾಗಿದೆ, ಸೂಪರ್ ಆಗಿದೆ. ಲೈಟ್ ಮಸಾಲೆ ಚೆನ್ನಾಗಿದೆ.
ಹಾ.
ನಂಗೂ ಚೆನ್ನಾಗಿದೆ.
ಆಹಾ, ಈ ಚಳಿಲಿ ಬೆಳಿಗ್ಗೆ ಬೆಳಿಗ್ಗೆ ಬಿರಿಯಾನಿ ತಿಂತಾ ಇದ್ರೆ ಸಕ್ಕತ್ತಾಗಿದೆ. ವೆದರ್ಗೂ ನಾ ತಿಂತಾ ಇರೋದಕ್ಕೂ. ಬಾ ಬೇಗ.
ನಾನು ಚಿಕ್ಕ ಮಗು ಇದ್ದಾಗ ಮಾಡಿರ್ತೇನೆ ಇದೆ.
ನೀವು ನೀನು ಇವಾಗ ದೊಡ್ಡ ಮಗು ಆಗ್ಬಿಟ್ಟಿದ್ಯಲ್ಲ, ಬಾ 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 ಬೇಗ.
ಒದ್ದು ಒದ್ದು ಸಾಕ್ಸೆ ಬಿಡಿಸ್ಬಿಡ್ತು. ಹೆಂಗೈತೆ ಚರು? ಚೆನ್ನಾಗಿಲ್ಲ ನಿಜ?
ಅವಕ್ಕೇನು ಚೆನ್ನಾಗಿರಲ್ಲ.
ಊಟನೇ ಚೆನ್ನಾಗಿರಲ್ಲ. ನಿನ್ನೆ ಕೇಕ್ ಹೆಂಗಿತ್ತು? ಸೂಪರ್.
ಎಷ್ಟು ದಿವಸ ಆಯ್ತು ಬೆಳಗ್ಗೆ ಬೆಳಗ್ಗೆ ತಿಂದು.
ಏನು?
ಎಂಜಾಯ್.
ಬಿರಿಯಾನಿ.
ಚೆನ್ನಾಯ್ತಾ?
ಹ್ಮ್.
ಆರೋಗ್ಯ ಇಷ್ಟೊತ್ತು ಕೆಮ್ತಾ ಇದ್ಲು. ಅವ್ರ ಫ್ರೆಂಡ್ಸ್ ಎಲ್ಲ ಸ್ಕೂಲ್ಗೆ ಹೋಗಿದ ತಕ್ಷಣ ಕೆಮ್ಮೆ ನಿಂತೋಗ್ಬಿಡ್ತು. ಆರಾಮಾಗಿ ಆಟಾಡ್ತಾವಳೆ.
ಹೌದಾ?
ಹ್ಞೂ ನೋಡು ತಾನೇ, ನಿಜ ತಾನೇ ಚಿನ್ನಿ?
ಬಾಬಾ ಬೇಗ ಬಾಮ ಇಲ್ಲಿ.
ನಿಜ ತಾನೇ? ನಿಜ ತಾನೇ?
ಬೇಗ ಬೇಗ ತಿನ್ಬೇಕು.
ಹ್ಞೂ ಅನ್ನು.
ಅಲ್ಲ, ಅನ್ನ ಎಲ್ಲ ಚೆಲ್ಕೊಂಡ್ ಮಾಡ್ತಾರೆ.
ಅಕ್ಕ ನಾಟಕ ಆಡ್ತಾಳಾ?
ಎತ್ತು ಎತ್ತು ಕೈಯ ಅನ್ನ ನಾ ಮಾಡು.